ಅಂದ್ರೆ ಫಸ್ಟ್ ಫ್ಲೋರ್ ಇದೆ, ತಡೆಗೋಡೆ ಇಲ್ಲ, ಹತ್ತಬೇಕಾದ್ರೆ ಮೆಟ್ಲೇ ಇಲ್ಲ ಅಧ್ಯಕ್ಷ. ಈ ಪರಿಸ್ಥಿತಿಲಿ ಇದೆ. ಪೌರ ಕಾರ್ಮಿಕರು ವಾಸ ಮಾಡ್ತಿರುವಂತ ಕಾಲೋನಿ. ಪೌರ ಕಾರ್ಮಿಕರ ಈ ವಸತಿ ಗೃಹವನ್ನ ಕಟ್ಟಿರೋದು ಕೊಳಗೇರಿ ಮಂಡಳಿ ಅಂತ ಉತ್ತರ ಬರ್ತಾ ಇದೆ. ಕೊಳಗೇರಿ ಮಂಡಳಿ, ಕೊಳಚೆ ಮಂಡಳಿಯವ್ರದ್ದು ಮೇಂಟೆನೆನ್ಸ್ ಕೊಡ್ತಿಲ್ಲ, ನಗರ ಪಾಲಿಕೆಯಲ್ಲಿ ಹಣ ಇಲ್ಲ, ನಗರಾಭಿವೃದ್ಧಿ ಇಲಾಖೆಯಲ್ಲಿ ಇದಕ್ಕೆ ಏನು ಪರಿಹಾರ ಸಿಗ್ತಾ ಇಲ್ಲ. ವಾಸ ಮಾಡೋದಾದ್ರೂ ಹೇಗೆ? ನಾಳೆ ಅವ್ರಿಗೇನಾದ್ರೂ ತೊಂದರೆ ಆದ್ರೆ, ಜೀವಕ್ಕೆ ಹಾನಿ ಆದ್ರೆ ನಾಳೆ ಅವತ್ ಪರಿಹಾರ ಕೊಡ್ತೀವಿ.
ಆಯ್ತು, ಪೋಷಕ ಕೆಳಗಿಡಿ ನೀವು.
ನಾನು ಹೇಳ್ತಾ ಇರೋದು ಈ ರೀತಿಯ ವಸತಿ ಸಮುಚ್ಚಯಗಳ ಸರ್,
ಶ್ರೀವಾಸ್ ಅವರೇ, ನೀವು ಇದು ನಿಮ್ಮ ಮುಖ ಕಾಣುದಿಲ್ಲ ಟಿವಿ ಅವರಿಗೆ. ನೀವು ಪೋಷಕ ಕೆಳಗಿಡಿ,
ಸರ್, ಸರ್, ನಾನು ಹೇಳ್ತಿರ್
ಅದು ಕೆಳಗಿಡಿ. ಇಲ್ಲ, ನಿಮ್ಮ ಮುಖ ಟಿವಿಯಲ್ಲಿ ನಿಮ್ಮ ಮುಖ ಕಾಣುದಿಲ್ಲ.
ಸರ್, ಅದೆಲ್ಲ ನಾನು ನಿಮಗ್ ಕಳಿಸ್ಕೊಡ್ತೀನಿ ಸರ್. ನಾನು ಹೇಳ್ತಿರೋದೇನು ಅಂದ್ರೆ, ಈ ತರ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಮೂರ್ ಮಾಡಿದ್ದು ಕಟ್ಬಿಟ್ಟಿದ್ದಾರೆ. ಮೇಲ್ಗಡೆಯಿಂದ ನೀರ್ ಲೀಕ್ ಆಗ್ತಾ ಇದೆ. ಯಾರು ಇದಕ್ಕೆ ಮೇಂಟೆನೆನ್ಸ್ ಮಾಡೋದು, ಎಲ್ಲಿ ಇದಕ್ಕೆ ಹಣ ಒದಗಿಸೋದು, ಒಂದೊಂದು ಇದಕ್ಕೆ ಪರಿಹಾರ ಏನು ಅನ್ನೋದು ತಮ್ಮ ಮುಖಾಂತರ ಕೇಳಕ್ ಸರ್ಕಾರನ ಬಯಸ್ತೀನಿ ಅಧ್ಯಕ್ಷರೇ.
ಓಕೆ, ಸರ್ಕಾರ.
ಮಾನ್ಯ ಸಭಾಧ್ಯಕ್ಷರೇ, ಇವರು ಸದಸ್ಯರು ಕೇಳಿದ್ರು ಕೃಷ್ಣರಾಜ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಪೌರ ಕಾರ್ಮಿಕರ ವಸತಿ ಸಮುಚ್ಚಯಗಳು ಅದು ಎಲ್ಲ ಶಿಥಿಲಾವಸ್ಥೆ ತಲುಪಿದೆ ಅಂತ ಕೇಳಿದ್ರು ಸಭಾಧ್ಯಕ್ಷರೇ. ಇದು ವಲಯ 1, 2, 3, 9.